ಹಾಗಾಗಿ ನಾನು ಅದಕ್ಕೆ ಹೇಳ್ತೀನಿ, ಬಿಜೆಪಿ ಪಕ್ಷ ಒಂದು ಸುಳ್ಳಿನ ಪಕ್ಷ, ಬಿಜೆಪಿ ಪಕ್ಷ ಒಂದು ಸುಳ್ಳಿನ ಪಕ್ಷ, ಜೆಡಿಎಸ್ ಪಕ್ಷ ಮೋಸದ ಪಕ್ಷ, ನುಡಿದಂತೆ ನಡೆಯುವಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಹೌದಾ ಅಲ್ವಾ? ಹಾಗಾಗಿ ಇವತ್ತು ಸುಳ್ಳಿನ ಪಕ್ಷ ಅಂತ ಬಿಜೆಪಿನ ಸುಮ್ಮನೆ ಕರೆಯಲ್ಲ. ನೂರು ದಿನದಲ್ಲಿ ನಾನು ಪ್ರಧಾನಮಂತ್ರಿ ಆದ್ರೆ ವಿದೇಶಗಳಲ್ಲಿ ಇಟ್ಟಂತಹ ಕಪ್ಪು ಹಣವನ್ನ ತಂದು ನಮ್ಮ ಪ್ರತಿಯೊಂದು ಭಾರತೀಯರಿಗೆ ಅವರ ಅಕೌಂಟ್ಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ನಾನು ಹಾಕ್ತೀನಿ ಅಂತ ಹೇಳಿದ್ರು ಮಾನ್ಯ ಮೋದಿಯವರು. ಹಾಕಿದ್ರೇನಪ್ಪ, ಸಾವಿರದ ಐನೂರು ದಿವಸ ಆಯ್ತು. ಈಗ ಯಾರಿಗಾದ್ರೂ ಒಬ್ಬರಿಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಬಂತ? ಒಬ್ಬರಿಗೇನಾದ್ರೂ ಬಂತೇನಪ್ಪ? ಒಬ್ಬರಿಗೂ ಬಂದಿಲ್ಲ. ನಿಮ್ಗೇನಾದ್ರೂ ಬಂತೇನಮ್ಮ? ಸುಮ್ಮನೆ ಇದ್ದೀರಿ, ಏನಾದ್ರೂ ಬಂದಿರ್ಬೋದಾ? ಯಾರಿಗೂ ಬಂದಿಲ್ಲ. ಇವ್ರನ್ನ ಇಲ್ಲ ಅವಲ್ಲ. ಇವತ್ತು ಇವ್ರನ್ನ ಸುಳ್ಳಿನ ಪಕ್ಷ ಅಂದಿರ ಏನಂತ ಹೇಳ್ಬೇಕಪ್ಪ? ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ನಮ್ಮ ಯುವಕರಿಗೆ ಅಂತ ಹೇಳುದು. ನಿಮಗೆ ಉದ್ಯೋಗಗಳು ಸಿಕ್ಕಿದೇನಪ್ಪ? ಬಹಳ ಯುವಕರು ಇಲ್ಲೇ ಇದ್ದೀರಿ. ಕೆಲ್ಸಗಳು ಸಿಕ್ಕಿದೇನಪ್ಪ? ಕೆಲ್ಸಗಳು ಸಿಕ್ಕಿಲ್ಲ. ನದಿ ಜೋಡಣೆಯನ್ನು ಮಾಡ್ತೀನಿ ಅಂತ ಹೇಳಿದ್ರು. ನದಿ ಜೋಡಣೆ, ನದಿಯಲ್ಲಿ ಇರ್ತಕ್ಕಂಥ ಹೂಳ್ನೆತ್ತೋ ಕೆಲಸ ಮಾಡ್ಲಿಲ್ಲ. ಕೆರೆ.